Study with parashuramಗೆ ಸ್ವಾಗತ ಅಂತ ಹೇಳ್ತಾ, ಪ್ರಥಮ ರೂಪನಾತ್ಮಕ ಪರೀಕ್ಷೆ 2025-26 FA 1ಗಾಗಿ 6ನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಒಂದು 20 ಅಂಕಗಳ ಪರೀಕ್ಷೆಯನ್ನು 45 ನಿಮಿಷಕ್ಕಾಗಿ ನಾವೇನು ಮಾಡಿದ್ದೀವಿ, ತೆಗೆದಿದ್ದೀವಿ. ಇದನ್ನು ಮತ್ತೆ ತಾವು ರೆಡ್ಯೂಸ್ ಮಾಡಿ ಏನು ಮಾಡ್ಬೋದು, 10ಕ್ಕೆ ಇಳಿಸಿ ಗ್ರೇಡನ್ನು ಹಾಕ್ತಾರೆ. ಇದು 20 ಮಾರ್ಕ್ಸ್ ಕ್ವಶನ್ ಪೇಪರ್. ವಿಶೇಷ ಏನಂತಂದರೆ ಪಾಠ ಆಧಾರಿತ ಮೌಲ್ಯಾಂಕನದಲ್ಲಿನ ಪ್ರಶ್ನೆಗಳನ್ನೇ ಬಳಸಿ ನಾವೇನು ಮಾಡಿದ್ದೀವಿ, ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಿದ್ದೀವಿ. ವಿಡಿಯೋ ಹೇಗನ್ನಿಸಿತ್ತು ಅನ್ನೋದನ್ನು ಕಮೆಂಟಲ್ಲಿ ಕೊಟ್ಟರೆ ಖಂಡಿತವಾಗಿ ಉಳಿದ ವಿಷಯಗಳ ವಿಡಿಯೋಗಳು ಬೇಗನೆ ಲೈನ್ ಅಪ್ ಮಾಡ್ತೀನಿ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. LBAನ ಕ್ವಶನ್ ಬ್ಯಾಂಕ್ಗಳನ್ನು ವಿಡಿಯೋಗಳು ಸಿಗ್ತಾ ಇದ್ದಾವೆ, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ನಿಂದ ನಾವು ಈಗ ಕನ್ನಡ ಮತ್ತು SS ಅನ್ನು LBAದು ಕೊಡ್ತಾ ಇದ್ದೀವಿ. ಸೊ ಬೇರೆ ವಿಷಯದ್ದು ಕೂಡ ಬೇಗನೆ ಶಾರ್ಟ್ಲಿ ಲೈನ್ ಅಪ್ ಮಾಡ್ತಾರೆ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಗಾಗಿ ಎರಡು ಗದ್ಯಪಾಠ ಇದ್ದಾವೆ, ದೊಡ್ಡವರ ದಾರಿ ಮತ್ತು ಗಂಧರ್ವ ಸೇನಾ. ಎರಡು ಪದ್ಯಪಾಠ ಇದೆ, ಬೇಸಿಗೆ ಮತ್ತು ಮಂಗಳ ಗ್ರಹದಲ್ಲಿ ಪುಟ್ಟಿ. ಈ ನಾಲ್ಕನ್ನು ಸೇರಿಸಿ ನಾನು 20 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆಯನ್ನು ಏನು ಮಾಡಿದ್ದೀನಿ, ಸಿದ್ಧವನ್ನು ಪಡಿಸಿದ್ದೀನಿ. ಸೊ ನೋಡ್ಕೊಂಡು ಬರೋಣ. ನಾನು ನಿಮಗೆ ಪ್ರಶ್ನೆ ಜೊತೆಗೆ ಉತ್ತರಗಳನ್ನು ಸಹಿತ ವಿಡಿಯೋವನ್ನು ನಿಮಗೆ ಕೊಡ್ತೀನಿ. ಸೊ ಅದರಿಂದ ನೀವು ಇನ್ನಷ್ಟು ಚೆನ್ನಾಗಿ ಅರ್ಥವನ್ನು ಆಗ್ತದೆ. ಎಸ್, ಮುಖ್ಯ ಪ್ರಶ್ನೆ ಒಂದು, ಹೊಂದಿಸಿ ಬರೆಯಿರಿ ಅಂತ ಎರಡು ಪ್ರಶ್ನೆಗಳನ್ನು ಕೇಳಿದ್ದೀವಿ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದು ಅಂಕ, ಎರಡು ಪ್ರಶ್ನೆ ಎರಡು ಅಂಕ. ಮೊದಲ ಪ್ರಶ್ನೆ ಇತ್ತು, ಹೊಂದಿಸಿ ಬರೆಯಿರಿ, ಅ ವಿಭಾಗ ಆ ವಿಭಾಗ. ಇಲ್ಲಿ ಹೊಂದಿಸಿ ಬರೆದಿದ್ದೀನಿ. ಪ್ರಥಮ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್, ಇಳೆ ಪದದ ಅರ್ಥ ಇತ್ತು ಭೂಮಿ ಅಂತಕ್ಕಂಥದ್ದು ಇತ್ತು. ಮುಖ್ಯ ಪ್ರಶ್ನೆ ಎರಡು, ಮೊದಲೆರಡು ಪದಗಳ ಸಂಬಂಧವನ್ನು ಗ್ರಹಿಕೆ ಮಾಡಿ, ಮೂರನೇ ಪದದ ಸಂಬಂಧವನ್ನು ಬರಲಿಕ್ಕೂ ಕೂಡ ಎರಡು ಪ್ರಶ್ನೆಗಳನ್ನು ಕೇಳಿತ್ತು. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಪ್ರಶ್ನೆ ಮೂರು, ರಾಜ ಪುಲ್ಲಿಂಗ ಆದರೆ ಭಾರ್ಗವಿ ಅನ್ನೋದು ಏನು ಅಂತ ಕೇಳಿದರು. So the right answer is ಸ್ತ್ರೀಲಿಂಗ. ನಾಲ್ಕನೇದು, ನೋವು ನಲಿವು ಇದೆ ಹಗಲು ಅಂತಕ್ಕಂಥದ್ದು ಕೇಳಿದರು. ಇರುಳು ಅನ್ನೋದು ವಿರುದ್ಧಾರ್ಥಕ ಪದದಲ್ಲಿ ಬರ್ತದೆ, ಅದು ಕೂಡ ನಾವು ಕೇಳಿದ್ದೀವಿ. ಇನ್ನು ಬಿಟ್ಟ ಸ್ಥಳಗಳನ್ನು ತುಂಬಿರಿಯಲ್ಲಿ ಒಟ್ಟು ಎರಡು ಪ್ರಶ್ನೆಗಳಿದ್ದಾವೆ ಸ್ನೇಹಿತರೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಐದನೇ ಪ್ರಶ್ನೆ, ಬೇಗೋ ರಮೇಶ್ ಅವರ ತಾಯಿ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಬೇಗೋ ರಮೇಶ್ ಅವರ ತಾಯಿ ರಾಧಮ್ಮ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಆರನೇ ಪ್ರಶ್ನೆ, ಸೌರಮಂಡಲದ ಅತಿ ದೊಡ್ಡ ಗ್ರಹ ಡ್ಯಾಶ್ ಅಂತ ಕೇಳಿದರು. ಹಾಗಾದರೆ ಸೌರಮಂಡಲದ ಅತಿ ದೊಡ್ಡ ಗ್ರಹ ಯಾವುದಪ್ಪ ಅಂದರೆ ಗುರುಗ್ರಹ ಅನ್ನೋದು ಸರಿಯಾದ ಉತ್ತರ ಬರಬೇಕು. ಇನ್ನು ಮುಖ್ಯ ಪ್ರಶ್ನೆ ನಾಲ್ಕರಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದೀವಿ, ಸೂಕ್ತ ಉತ್ತರವನ್ನು ಆರಿಸಿ ಬರಬೇಕು. ಇಲ್ಲಿನೂ ಕೂಡ ನಾವೇನು ಮಾಡಿದ್ದೀವಿ, ಎರಡು ಪ್ರಶ್ನೆಗಳನ್ನು ಕೇಳಿದ್ದೀವಿ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಎಸ್, ಪ್ರಶ್ನೆ ಏಳು, ಮಗು ಪದದ ಬಹುವಚನ ರೂಪ ಏನು ಅಂತ ಕೇಳಿದರು. ಎ ಮಕ್ಕಳು, ಬಿ ಮಗುಗಳು, ಸಿ ಮಗು, ಡಿ ಸುತ. So the right answer is option A ಮಕ್ಕಳು ಅನ್ನೋದು ಸರಿಯಾದ ಉತ್ತರ ಬರಬೇಕು. ಮುಂದಿನ ಪ್ರಶ್ನೆ, ನಲಿಯೋಣ ಪದಕ್ಕೆ ಸರಿಹೊಂದುವ ಪ್ರಾಸಪದ ಯಾವುದು ಅಂತ ಕೇಳಿದರು. ಎ ರಜಾ, ಬಿ ತಾಪ, ಸಿ ಕಲಿಯೋಣ, ಡಿ ಹಿಗ್ಗು. ಸೊ ನಲಿಯೋಣ ಅಂತ ಪದಕ್ಕೆ ಸರಿ ಹೊಂದಿರತಕ್ಕಂಥ ಪ್ರಾಸಪದ ಯಾವುದಾಗ್ತದಪ್ಪ ಅಂದ್ರೆ ಆಪ್ಷನ್ ಸಿ ಕಲಿಯೋಣ is the right answer. ಮುಖ್ಯ ಪ್ರಶ್ನೆ ಇದು. ಕೆಳಗಿನ ಪ್ರಶ್ನೆಗಳನ್ನು ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. ಇಲ್ಲಿ ಕೂಡ 3 ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 3 ಪ್ರಶ್ನೆ 3 ಅಂಕ. ಮೊದಲ ಪ್ರಶ್ನೆ 9, ಗಂಧರ್ವಸೇನ ಯಾರು ಅಂತ ಕೇಳಿದ್ದಾರೆ. ಸೊ ಉತ್ತರ ಮಡಿವಾಳತಿಯ ಕತ್ತೆ ಅಂತ ಕೊಟ್ಟಿದ್ದಾರೆ. ಅದು ಗಂಧರ್ವಸೇನ ಅಂತಕ್ಕದ್ದನ್ನು ಇತ್ತು. 10ನೇ ಪ್ರಶ್ನೆ, ಭೂಮಿಗೆ ಯಾರು ಅನಿವಾರ್ಯ ಅಂತ ಕೇಳಿದ್ದಾರೆ. ಸೊ ಭೂಮಿಗೆ ಯಾರು ಅನಿವಾರ್ಯ ಅಂತಂದರೆ ಸೊ ನಿಮಗೆ ಗೊತ್ತೇ ಇದೆ. ಸೊ ಉತ್ತರ ಬಂದ್ಬಿಟ್ಟು ಸೂರ್ಯ. ಸೊ ಭೂಮಿಗೆ ಸೂರ್ಯನೇ ಅನಿವಾರ್ಯ. 11ನೇ ಪ್ರಶ್ನೆ, ಪುಟ್ಟಿ ಯೋಗಿಗೆ ಏನೆಂದು ಕೇಳಿದಳು ಅಂತ ಕೇಳಿದರು. ಸೊ ಪುಟ್ಟಿ ಯೋಗಿಗೆ ಏನೆಂದು ಕೇಳಿದ್ರಂದರೆ ನೀನು ಹೇಗೆ ಇಲ್ಲಿಗೆ ಬಂದೆ ಅಂತಕ್ಕದ್ದನ್ನು ಉತ್ತರವನ್ನು ನೀವು ಬರಿಬೇಕು. ಇನ್ನು ಮುಖ್ಯ ಪ್ರಶ್ನೆ 6ರಲ್ಲಿ ಏನು ಮಾಡಿದ್ದೀವಿ ಅಂದರೆ 2-3 ವಾಕ್ಯಗಳಲ್ಲಿ ನಿಮಗೆ ಉತ್ತರಗಳನ್ನು ಬರಲಿಕ್ಕೆ 2 ಪ್ರಶ್ನೆಗಳನ್ನು ಕೇಳಿದ್ದೀವಿ. ಸೊ ಇಲ್ಲಿ ಪ್ರತಿ ಸರಿಯಾದ ಉತ್ತರಕ್ಕೆ ನಿಮಗೆ 2 ಅಂಕ ಐತೆ. 4 ಪ್ರಶ್ನೆ, ಸೊ 2 ಪ್ರಶ್ನೆ 4 ಅಂಕ. ಪ್ರಶ್ನೆ 12, ರಾಜೇಂದ್ರ ಪ್ರಸಾದರು ಪುಸ್ತಕದ ಮಹತ್ವವನ್ನು ಮಕ್ಕಳಿಗೆ ಹೇಗೆ ತಿಳಿಸಿದರು ಅಂತ ಕೇಳಿದ್ದಾರೆ. ಉತ್ತರ, ರಾಜೇಂದ್ರ ಪ್ರಸಾದರು ಮಕ್ಕಳಿಗೆ ತಾವು ಹರಿದ ಪುಸ್ತಕಗಳ ಬಗ್ಗೆ ಅಪರಾಧಿ ಭಾವ ಮೂಡುವಂತೆ ಪುಸ್ತಕಗಳು ಜ್ಞಾನ ಭಂಡಾರ, ನಮ್ಮ ತಿಳುವಳಿಕೆಯನ್ನು ಹೆಚ್ಚಿಸೋ ಆಕರಗಳು, ಪುಸ್ತಕದ ಪುಟಗಳನ್ನು ಹರಿದು ಹಾಕೋದು ಒಳ್ಳೆಯ ಅಭ್ಯಾಸವಲ್ಲ ಎಂದು ಮಕ್ಕಳಿಗೆ ತಿಳಿ ಹೇಳಿ ಪುಸ್ತಕದ ಮಹತ್ವವನ್ನು ತಿಳಿಸಿದರು ಅಂತ ಬರೆದ್ರೆ ಸಾಕು. ಪ್ರಶ್ನೆ 13, ಸೂರ್ಯನಿಂದ ನಾವು ಯಾವ ಪಾಠವನ್ನು ಕಲಿಬೇಕು ಅಂತ ಕೇಳಿದ್ದಾರೆ. ಉತ್ತರ ತುಂಬ ಈಜಿ ಇದೆ. ಸೂರ್ಯನಿಂದ ಕಲಿಯಬೇಕಾದ ಅಂಶಗಳು ಹಲವಾರು. ಸೂರ್ಯನಂತೆ ಮರೆಯದೆ ನಮ್ಮ ಎಲ್ಲ ಮಾಡುತ್ತಾ ಕಷ್ಟಗಳಿಗೆ ಹೆದರದೆ ಧೈರ್ಯದಿಂದ ಅವುಗಳನ್ನು ಎದುರಿಸಬೇಕು ಎಂಬ ಅಂಶಗಳನ್ನು ಕಲಿಬೇಕು ಅಂತಕ್ಕದ್ದನ್ನು ನೀವು ಬರಿಬೇಕು. ಮುಖ್ಯ ಪ್ರಶ್ನೆ 7, ಒಂದು ವಾಕ್ಯವನ್ನು ಕೊಟ್ಟಿದ್ದೀವಿ, ಅದನ್ನು ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರಿಬೇಕು. ಸೊ ಪ್ರಶ್ನೆ 14, ರಾಜ ಅಲ್ಲಿಯೂ ಕೊರಳು ಕಿತ್ತು ಬರುವಂತೆ ಅಳತೊಡಗಿದ ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಆಯ್ಕೆ ಬರಿಬೇಕು. ಈ ವಾಕ್ಯವನ್ನು ಜಾನಪದ ಕಥೆಯಿಂದ ಆರಿಸಲಾದ ಗಂಧರ್ವಸೇನ ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ ಏನು ಹೇಳ್ತದಂದ್ರೆ ಗಂಧರ್ವಸೇನರು ತೀರಿ ಹೋದರು ಎಂಬ ಮಂತ್ರಿ ರಾಜನಿಗೆ ತಿಳಿಸಿದಾಗ ರಾಜ ಅಂತಃಪುರಕ್ಕೆ ಹೋಗಿ ದುಃಖ ಪಡುತ್ತಿದ್ದರು ಎಂಬುದನ್ನು ಈ ವಾಕ್ಯದಲ್ಲಿ ಓದಬಹುದು. ವಿವರಣೆ, ಗಂಧರ್ವಸೇನರು ತೀರಿ ಹೋದ ಸುದ್ದಿಯಿಂದ ರಾಜ ತುಂಬ ದುಃಖಿತನಾಗಿ ಅಂತಃಪುರಕ್ಕೆ ಬಂದು ತನ್ನ ರಾಣಿಯರಿಗೆ ವಿಷಯ ತಿಳಿಸಿ ಅಲ್ಲಿಯೂ ಕರುಳು ಕಿತ್ತು ಬರುವಂತೆ ಅಳತೊಡಗಿದ ಅನ್ನೋದನ್ನು ಬರೆದ್ರೆ ಸಾಕು. ಸೊ ಯಾರಿಗೆಲ್ಲ ವಿಷಯದ PDFಗಳನ್ನು ಬೇಕಲ್ಲ, LBAದಾಗಿರ್ಬೋದು ಮತ್ತು ಇದು 9964050759ಗೆ ಕೇವಲ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಬೇಕು, ಅವುಗಳನ್ನು ಕಳಿಸಿ ಕೊಡ್ತಾರೆ ನಿಮಗೆ ಕಡಿಮೆ ಬೆಲೆಯಲ್ಲಿ. ಇನ್ನು ಲಾಸ್ಟ್ ಪ್ರಶ್ನೆ ಇತ್ತು, ಒಂದು 3 ಅಂಕಕ್ಕೆ ಕೇಳಿದ್ದಾರೆ. ಇಲ್ಲಿ ಕವಿ ಮತ್ತು ಕವಿತೆಯ ಹೆಸರನ್ನು ಬರೀಬೇಕು, ಪದ್ಯ ಪೂರ್ಣ ಮಾಡಬೇಕು. ಆಗಸದಲ್ಲಿ ಡ್ಯಾಶ್ ಇದು ಕಷ್ಟ ಅಂತ ಕೇಳಿದ್ದಾರೆ. ಪದ್ಯ ಮಂಗಳ ಗ್ರಹದಲ್ಲಿ ಪುಟ್ಟಿ, ಕವಿ ಇರೋರು CM Govinda Reddy. ಹಾಡು ಬರಿಬೇಕಿತ್ತು, ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ, ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಇದು ಕಷ್ಟ. ಇಷ್ಟು ಬರಿಬೇಕಾಗಿತ್ತು. ಇದು ಒಂದು ಕೇವಲ ಮಾಡೆಲ್ ಆಗಿರ್ತಕ್ಕಂಥ ಪೇಪರ್ ಅಂತ ಹೇಳ್ತಾ ಸೊ ವಿಡಿಯೋನ ಮುಗಿಸ್ತೀನಿ. ವಿಡಿಯೋ ಹೇಗನ್ಸಿತು ಅನ್ನೋದನ್ನು ಕಮೆಂಟ್ ಮಾಡಿ. ವರ್ಕಿಂಗ್ PDF ಅಂದರೆ ಈಗೇ ನಾನು ವರ್ಕ್ ಮಾಡಿದ್ದೀನಲ್ಲ, ಇದ್ರ PDFನ್ನು ನಾವೇನು ಮಾಡಿರ್ತೀವಿ, ನಮ್ಮದು ವಾಟ್ಸಪ್ ಚಾನಲ್ ಇದೆ, ಆಮೇಲೆ ಟೆಲಿಗ್ರಾಮ್ ಗ್ರೂಪ್ ಇದೆ, ಅವೆರಡರ ಲಿಂಕನ್ನು ಕೊಟ್ಟಿದ್ದೀವಿ. ಅವುಗಳಿಗೆ ಬಂದು ಜಾಯ್ನ್ ಆದರೆ ಖಂಡಿತವಾಗಿ ಈ PDFನ್ನು ನೀವು ನೋಡ್ತೀರಿ.